ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿನ್ನೆನೂ ನಮ್ಮ stock market ಭಾಳ ಬಿದ್ದಿತ್ತ ಮತ್ತು ಇವತ್ತು ನಮ್ಮ stock market ಭಾಳ ಬಿದ್ದೈತೆ ನೋಡ್ರಿ. ನಿನ್ನೆ ನಮ್ಮ stock market ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಇರಾನದ ಮತ್ತು ಇಸ್ರೇಲ್ದ ಇದೇನು ಟೆನ್ಷನ್ ನಡ್ದೈತಿ, ಇದು ಯುದ್ಧನ್ಯಾಗ ಬದಲಾಗ್ಬೋದಂತ ಎಲ್ಲ ವೀಕ್ಷಕರೇ ಅಂಜಿಕಿತ್ತ. ಬಟ್ ವೀಕ್ಷಕರೇ, ಇವತ್ತು ಎದಕ್ಕೆ ಬಿತ್ತಂತಂದ್ರೆ ಅದೇನು ಅಂಜಿಕಿತ್ತು ನಮ್ಗೆ ಇರಾನ ಇಸ್ರೇಲ್ದ ಯುದ್ಧ ಸ್ಟಾರ್ಟ್ ಆಗ್ಬೋದಂತ. ಅದು ವೀಕ್ಷಕರೇ ಫೈನಲಿ ಸ್ಟಾರ್ಟ್ ಆಗೇ ಬಿಡ್ತಿ ಇವತ್ತು. ನೋಡ್ಬೋದ, ಇವತ್ತು ಒಂದು ನ್ಯೂಸ್ ಬಂತ. ನ್ಯೂಸ್ ಏನಿತ್ತಂತಂದ್ರೆ ಇಸ್ರೇಲ್ದವರ ಇರಾನ್ನಾಗ ಇರಾನದ ಮಿಲಿಟ್ರಿ ಬೇಸ್ಗಳ ಮತ್ತು ಇರಾನದ ನ್ಯೂಕ್ಲಿಯರ್ ಸೈಟ್ಗಳನ್ನು ಟಾರ್ಗೆಟ್ ಮಾಡಿ ವೀಕ್ಷಕರ ಹೊಡೆದಾರಂತ ಇಸ್ರೇಲ್ದವ್ರು ಇರಾನ್ನಾಗ. ಅದ ಒಂದು ಅಂಜಿಕೆದಿಂದ ಇವತ್ತು ಕ್ರೂಡ್ ಆಯಿಲ್ ಪ್ರೈಸನ್ನು ವೀಕ್ಷಕರೇ ಭಾಳ ಏರಿದು. ಅದ ಕಾರಣನೂ ನಮ್ಮ ಮಾರ್ಕೆಟ್ ಇವತ್ತು ಬಿತ್ತಂತ ನಾವು ಅನ್ಬೋದ. ಮತ್ತೊಂದು ಎಲ್ಲಕ್ಕಿಂತ ದೊಡ್ಡ ಅಂಜಿಕೆ ಏನಂತಂದ್ರೆ ಇಸ್ರೇಲ್ ವೀಕ್ಷಕರೇ ಯಾರೂ ಬೇರೆ ದೇಶದ ಸಹಾಯವನ್ನು ತಗೊಳ್ದ ಆ ಒಂದ ದೇಶ ಹೊಕ್ಕಿ ಇರಾನಿಗೆ ಹೊಡೆದೈತ್ರಿ. ಈಗ ಇರಾನಿಗೂ ವೀಕ್ಷಕರ ಹತ್ರದ ಸಿಟ್ಟೈತಿ, ಅನಾನ ಇರಾನನ್ನು ಹತ್ರದ ಬದಲ ತಗೋಬೋದಂತ ಎಲ್ಲರೂ ಅನ್ನತ್ತಾರ ಎಕ್ಸ್ಪರ್ಟ್ಗಳು. ಈಗ ಇರಾನನ್ನು ಇಸ್ರೇಲ್ಗೆ ಹೊಡಿತಂತಂದ್ರೆ ವೀಕ್ಷಕರೇ ಯುದ್ಧ ಮತ್ತು ಬೆಳೆಯೋ ಚಾನ್ಸಸ್ ಭಾಳ ಐತಿ. ಬೆಳೆದ್ರೆ ನಿಮ್ಮ ಎಲ್ಲರಿಗೂ ಗುರ್ತೈತಿ, ನಮ್ಮ ದೇಶದ ಎಕನಾಮಿ ಆಗಲಿ ಜಗತ್ತದ ಎಲ್ಲ ದೇಶಗಳ ಎಕನಾಮಿಗೆ ಚಲೋ ಇಲ್ಲ ವೀಕ್ಷಕರೇ ಯಾವಾಗನು. ಅದ ಒಂದು ಕಾರಣದಿಂದನೂ ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಬಿದ್ದೈತಂತ ನಾವು ಅನ್ಬೋದು. ಅನಾನ ಇದ್ರ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಈಗ ವೀಕ್ಷಕರೇ, ನಿಮಗೆ ಗುರ್ತಾದ ಮೇನ್ ರೀಸನ್ ಎದಕ್ಕೆ ಬಿತ್ತಂತ. ಈಗ ನಾವು ಏನು ಮಾಡ್ಬೇಕು ಒಬ್ಬರು ಹೂಡಿಕೆದಾರರಾಗಿ ಅಂತ ಅದು ಒಮ್ಮೆಲೆ ನಾವು ತಿಳ್ಕೊಳ್ಳೋನು. ಅನಾನ ಈ ವಿಡಿಯೋನ ಫುಲ್ ನೋಡ್ರಿ. ನೋಡ್ಬೋದು ಇವತ್ತು ನಿಫ್ಟಿ ಎಷ್ಟು ಬಿದ್ದೈತೆ ಅಂತಂದ್ರೆ 0.68% ಬಿದ್ದೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು 0.99 ಅಥವಾ 1% ಸುಮಾರು ಬ್ಯಾಂಕ್ ನಿಫ್ಟಿ ಇವತ್ತು ಬಿದ್ದೈತೆ ಅಂತ ನಾವು ಅನ್ಬೋದು. ನೋಡ್ರಿ, ನಿನ್ನೆ ಬ್ಯಾಂಕ್ ನಿಫ್ಟಿ ಹೆಚ್ಚು ಬಿದ್ದಿರ್ಕ್ಲೈತ, ನಿಫ್ಟಿ ಮತ್ತು ಸೆನ್ಸೆಕ್ಸ್ ಹೆಚ್ಚು ಬಿದ್ದಿತ್ತ. ಬಟ್ ಇವತ್ತು ನೋಡ್ಬೋದು ನೀವು ಬ್ಯಾಂಕ್ ನಿಫ್ಟಿ ಹೆಚ್ಚು ಬಿದ್ದೈತಿ, ನಿಫ್ಟಿ ಮತ್ತು ಸೆನ್ಸೆಕ್ಸ್ ವೀಕ್ಷಕರೇ ಅಷ್ಟೇನು ಬಿದ್ದಿಲ್ಲ. ಸೆನ್ಸೆಕ್ಸ್ ನೋಡ್ಬೋದು 0.70% ಬಿದ್ದೈತಿ. ಮೂರು ಇಂಡೆಕ್ಸ್ ವೀಕ್ಷಕರು ಇವತ್ತೂ ನೆಗೆಟಿವ್ನ ಇದ್ದು ಅಂತ ನಾವು ಅನ್ಬೋದು. ಏನು ವೀಕ್ಷಕರೇ, ಹೋದ ವಾರನಾಗ RBI governor ಅವರ MPC ಮೀಟಿಂಗ್ನಾಗ RBI governor ಅವರ ಏನಿದ್ ರೆಪೋ ರೇಟ್ ಕಟ್ ಮಾಡಿರ, ಎಲ್ಲ ವೀಕ್ಷಕರೇ CRR ಅನ್ನು ಕಡಿಮೆ ಮಾಡಿರ, ಎಲ್ಲ ಪಾಸಿಟಿವ್ ನ್ಯೂಸನ್ನು ಕೊಟ್ಟಿಲ್ಲ ರೀ ನಮ್ಮ RBI governor ಅವರ. ಅವಾಗ ನಮ್ಮ stock market ಯಾವ ಲೆವೆಲ್ ಮ್ಯಾಗ ಇತ್ತಲ್ಲ ರೀ, ಮತ್ತು ಹೊಳ್ಳಿ ಅದ ಲೆವೆಲ್ಗೆ ಬಂತ್ರಿ. ಅದೇನು ಗುಡ್ ನ್ಯೂಸ್ ಇತ್ತು ಅದೆಲ್ಲ ನೀರ್ನಾಗ ತೊಳೆದು ಹೋದಂಗೆ ಆತು ನೋಡ್ರಿ ವೀಕ್ಷಕರೇ. ಇದು ಯುದ್ಧದಿಂದ, ಈ ಯುದ್ಧ ಈ ಥರ ಆಗ್ತೈತಿ ಅನ್ಸರ್ಟನಿಟಿ ಅಂತ ಯಾರಿಗೂ ಗುರ್ತಿರಂಗಿಲ್ಲ. ಬಟ್ ಇದಾಗಿದ್ದರಿಂದ ಮಾರ್ಕೆಟ್ ಈ ಥರ ರಿಯಾಕ್ಷನ್ ಕೊಟ್ಟಿತ್ತಂತ ನಾವು ಅನ್ಬೋದು. ನೋಡ್ರಿ, ನಮ್ಮ ಮಾರ್ಕೆಟ್ ಅಷ್ಟೇ ಇಲ್ಲ, ಗ್ಲೋಬಲ್ದು ಎಲ್ಲ ಮಾರ್ಕೆಟ್ ವೀಕ್ಷಕರು ಇವತ್ತು ನೆಗೆಟಿವ್ನ ಇದ್ದು. ಯುರೋಪಿಯನ್ ಮಾರ್ಕೆಟನ್ನು ವೀಕ್ಷಕರೇ ನೆಗೆಟಿವ್ನಾಗ ಓಪನ್ ಅದು, ಮತ್ತು ಏಷ್ಯನ್ ಮಾರ್ಕೆಟನ್ನು ಎಲ್ಲ ನೆಗೆಟಿವ್ನಾಗನ ಇತ್ತು. ಇದು ಒಂದು ಕಾರಣ ಆತು ಇವತ್ತು ನಮ್ಮ stock market ನೆಗೆಟಿವ್ನಾಗನ ಕ್ಲೋಸಿಂಗ್ ಕೊಡೋಕೆ. ಎಲ್ಲಕ್ಕಿಂತ ದೊಡ್ಡ ಕಾರಣ ಏನಂತಂದ್ರೆ ಕ್ರೂಡ್ ಆಯಿಲ್ ಪ್ರೈಸ್. ಇರಾನ್ನಾಗ ನಿಮ್ಮೆಲ್ಲರಿಗೂ ಗುರ್ತೈತಿ ವೀಕ್ಷಕರೇ, ಕಚ್ಚಾ ತೇಲ್ ಸಿಗ್ತೈತಿ. ಅದ ದೇಶ ಈಗ ಯುದ್ಧ ಸ್ಟಾರ್ಟ್ ಆಗಿದ್ರಿಂದ ವೀಕ್ಷಕರೇ, ಅದ ದೇಶನಾಗನ ಈಗ ಯುದ್ಧ ಸ್ಟಾರ್ಟ್ ಆಗಿದ್ರಿಂದ ನಿಮ್ಮೆಲ್ಲರಿಗೂ ಗುರ್ತಿರ್ಬೋದು ಈಗ ಕ್ರೂಡ್ ಆಯಿಲ್ ಪ್ರೈಸ್ ಏರ್ಕೊಂತನ ಹೋಗ್ತೈತಿ.
ಎಷ್ಟು ಕ್ರೂಡ್ ಆಯಿಲ್ ಪ್ರೈಸ್ ಇರ್ತೈತಿ ಅಷ್ಟು ವೀಕ್ಷಕರೇ ನಮ್ಮಂಥ ದೇಶಗಳು. ಯಾಕಂತಂದ್ರೆ ನಾವು ನೆಟ್ ಇಂಪೋರ್ಟರ್ ಇದ್ದೇವೆ, ಬೇರೆ ದೇಶಗಳಿಂದ ವೀಕ್ಷಕರೇ ಇಂಪೋರ್ಟ್ ಮಾಡ್ಕೋತೀವಿ ಕ್ರೂಡ್ ಆಯಿಲ್. ಅಂಥ ದೇಶಗಳು ವೀಕ್ಷಕರೇ ಭಾಳ ದೊಡ್ಡ ಸಮಸ್ಯೆ ಆಗ್ತೈತಿ. ಕ್ರೂಡ್ ಆಯಿಲ್ ನೋಡ್ಬೋದ, ನಿನ್ನೆ ಏನು ವೀಕ್ಷಕರೇ $68 ಸಮೀಪ ಇರ್ತೈತಿ, ಈಗ ನೋಡ್ಬೋದ $73 ಟ್ರೇಡ್ ಆಗತೈತಿ ರೀ WTI crude oil. Brent crude oil ನೋಡ್ಬೋದ 74.25 ನಡ್ದೈತಿ ವೀಕ್ಷಕರೇ. ಬ್ರೆಂಟ್ ಕ್ರೂಡ್ ಆಯಿಲ್ ಆಗಲಿ ಅಥವಾ WTI crude oil ಆಗಲಿ ಭಾಳ ಏರ್ಯಾವ ಅಂದ್ರೂ ವೀಕ್ಷಕರೇ ಸ್ವಲ್ಪ ಈಗ ಕೆಳಗೆ ಬಂದವ ಅನ್ಬೋದ. ಈಗೇನಿದು 7% ವೀಕ್ಷಕರೇ ಏರೈತಲ್ಲ ರೀ, ಅದ ಬೆಳಿಗ್ಗೆ ಬೆಳಿಗ್ಗೆ 12-13% ಹೋಗಿತ್ತು ರೀ ಕ್ರೂಡ್ ಆಯಿಲ್ ಪ್ರೈಸ್. ಅದ ಕಾರಣ ಮಾರ್ಕೆಟನ್ನು ಭಾಳ ಗ್ಯಾಪ್ ಡೌನ್ ಕೊಟ್ಟಿತ್ತು ರೀ. ಬಟ್ ಏನು ವೀಕ್ಷಕರೇ ಕ್ರೂಡ್ ಆಯಿಲ್ ಮತ್ತು ಸ್ವಲ್ಪ ಏರಿತ 7-8% ಬಂತ, ಅವಾಗ ಮತ್ತೆ ಚಲೋ ಆತ. ಅದ ಕಾರಣ ನಮ್ಮ ಮಾರ್ಕೆಟ್ ಕೆಳಗಿನ ಲೆವೆಲ್ದಿಂದ ನೋಡ್ಬೋದು ನೀವು 0.85% ಮತ್ತು ರ್ಯಾಲಿ ತೋರಿಸೈತೆ ಮ್ಯಾಗಿನ ಸೈಡ್. ಅಂದ್ರೂ ನೆಗೆಟಿವ್ನಾಗನ ಕ್ಲೋಸಿಂಗ್ ಕೊಟ್ಟೈತೆ ನಮ್ಮ stock market. Crude oil price ಏರಿದ್ರಿಂದ ವೀಕ್ಷಕರೇ ಇದು ನಮ್ಮ stock market ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ಇವತ್ತು ನಮ್ಮ ಮಾರ್ಕೆಟ್ ಬಿದ್ದೈತೆ ಅಂತ ನಾವು ಅನ್ಬೋದು. ಮತ್ತೊಂದು ನೋಡ್ಬೋದು ವೀಕ್ಷಕರೇ, ಇವತ್ತು ಏವಿಯೇಷನ್ ಸೆಕ್ಟರ್, ಇಂಟರ್ಗ್ಲೋಬ್ ಏವಿಯೇಷನ್ ಅಥವಾ ಇಂಡಿಗೋ ಶೇರ್ ಆಗಲಿ, ಸ್ಪೈಸ್ ಜೆಟ್ ಆಗಲಿ, ಅಥವಾ ಯಾವ್ಯಾವ ಟೂರಿಸಮ್ ರಿಲೇಟೆಡ್ ಯಾವ್ಯಾವ ಕಂಪ್ನಿಗಳು ಇದಾವ ಅವೆಲ್ಲನೂ ವೀಕ್ಷಕರು ಇವತ್ತು ಭಾಳ ಬಿದ್ದು. ಯಾಕಂತಂದ್ರೆ ಏವಿಯೇಷನ್ ಸೆಕ್ಟರ್ಗೆ ಮೇನ ಪೆಟ್ರೋಲ್ ಡೀಸೆಲ್ ಅದು ಬೇಕ್ರಿ ವಿಮಾನ ಹಾರಾಕ್ ವೀಕ್ಷಕರೇ. ನಾನು ಅದು ತುಟ್ಟಾಗಿದ್ರಿಂದ, ಕಚ್ಚಾ ತೇಲ್ ಪ್ರೈಸ್ ತುಟ್ಟಾಗಿದ್ರಿಂದ ಇಂಥ ಕಂಪ್ನಿಗಳಿಗೆ ಭಾಳ ಲಾಸ್ ಆಗೋ ಚಾನ್ಸಸ್ ಇರ್ತೈತಿ. ಮತ್ತೊಂದು ಏನಂತಂದ್ರೆ ನಿನ್ನೆ ನಿಮಗೆ ಗುರ್ತೈತಿ ಗುಜರಾತ್ನ ವೀಕ್ಷಕರೇ ಹಂಗೆ ದೊಡ್ಡ ಹಾನಿ ಆತ. ಅದು ಒಂದು ಕಾರಣದಿಂದನೂ ಇವೆಲ್ಲ ಟೂರಿಸಮ್ ಸೆಕ್ಟರ್ದು ಕಂಪ್ನಿಗಳ್ಗೆ ಭಾಳ ದೊಡ್ಡ ಪೆಟ್ಟು ಬಿದ್ದೈತಂತ ನಾವು ಅನ್ಬೋದು. ಬಟ್ ವೀಕ್ಷಕರೇ ನನಗೆ ಅನ್ನಿಸ್ತೈತಿ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡಿಪ್ನಾಗ ಇಂಥ ಕಂಪ್ನಿಗಳನ್ನು ಬಾಯ್ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು. ಯಾಕಂತಂದ್ರೆ ಏವಿಯೇಷನ್ ಸೆಕ್ಟರ್ ಅಂತಂದ್ರೆ ಹಾನಿಗಳು ಆಗ್ತಿರ್ತಾವ, ಕಂಪ್ನಿ ಮೊದಲ ವೀಕ್ಷಕರೇ ಅದಕ್ಕೆ ಪ್ರಿಪೇರನ್ನ ಇರ್ತೈತಿ. ಈಗ ನೀವು ಯಾವುದೇ ಕಾರನ್ನು ತೊಗೊಂಡಿರಿ ಅಂತಂದ್ರೆ ಆ ಕಾರ್ಗೆ ಏನರ ಆಗೋ ಸಂಭಾವನೆಗಳು ಇರ್ತಾವೆ, ಅದೇ ಕಾರಣ ನೀವು ಇನ್ಸೂರೆನ್ಸ್ ಮಾಡಿರ್ತಿರಲ್ಲ ರೀ. ಅದೇ ಥರ ವೀಕ್ಷಕರು ಇವ ವಿಮಾನಗೊಳಗೂ ಇನ್ಸೂರೆನ್ಸ್ ಇರ್ತಾವ. ಅನಾನ ಅದ ಒಂದು ಕಾರಣದಿಂದ ಸ್ಟಾಕ್ಗಳು ಬೀಳತ್ತಾವಂತಂದ್ರೆ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ, ಲೋನ್ಯಾಗ ಬಾಯಿಂಗ್ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು. ಬಟ್ ನಾ ಒಂದು DISCLAIMER ಕೊಡ್ತೇನೆ, ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅಣ್ಣ ನಂದು ಕಾಲನ್ನು ಕೇಳಿ ನೀವು ಹೂಡಿಕೆ ಮಾಡೋದು ಭಾಳ ದೊಡ್ಡ ತಪ್ಪಾಗ್ತೈತಿ. ನಿಮ್ಮ ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ ಹೂಡಿಕೆ ಮಾಡಿರಿ. ನೋಡಿರಿ ವೀಕ್ಷಕರೇ, ಓವರಾಲ್ ನಾ ನಿಮಗೆ ಏನು ಹೇಳ್ಬೇಕಂತಂದ್ರೆ ನೀವು ಒಬ್ಬರು ಲಾಂಗ್ ಟರ್ಮ್ ಹೂಡಿಕೆದಾರರಿದ್ರೆ ಅನ್ಸಾಕ್ ಹೋಗ್ಬೇಡ್ರಿ. ಭಾಳ ಯುದ್ಧ ನೋಡ್ದೂರಿ ನಾವು. ಈಗ ನೋಡಿರ್ಬೋದು ನೀವು ಮೊನ್ನೆ ಮೊನ್ನೆನ ಇಂಡಿಯಾ ಪಾಕಿಸ್ತಾನ ನಮ್ಮ ದೇಶದ ನಡಕನ ವೀಕ್ಷಕರ ಯುದ್ಧ ಸ್ಟಾರ್ಟ್ ಆಗಿತ್ತ. ಅವಾಗೂ ನಮ್ಮ ಮಾರ್ಕೆಟ್ ಭಾಳ ಬಿದ್ದಿತ್ತ. ಏನು ನಿಫ್ಟಿ 18,000 20,000 ಹೋಗ್ಬೋದು ಅಂತ ಎಲ್ಲರೂ ಅನ್ನತ್ತೀರ. ಬಟ್ ಈಗನೂ ನೀವು ನೋಡ್ಬೋದ ನಿಫ್ಟಿ ವೀಕ್ಷಕರೇ 24,000 ಲೆವೆಲ್ದ ಮ್ಯಾಗನ ಐತಿ. 24,800 ಲೆವೆಲನ್ನು ಬ್ರೇಕ್ ಮಾಡಿ ಕೆಳಗೆ ಬಂದೈತಿ. ಬಟ್ ವೀಕ್ಷಕರೇ 24,500 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಯಾವಾಗೂ ಈ ಥರ ಯುದ್ಧ ನಡೆದಾಗ ಯುಕ್ರೇನ್ ರಷ್ಯಾ ಆಗಲಿ ಬೇರೆ ಬೇರೆ ದೇಶಗಳ ನಡುವೆ ಯಾವಾಗ ಯಾವಾಗ ಯುದ್ಧ ಆಗೈತಿ, ಒಂದು ವಾರ ಮಾರ್ಕೆಟ್ ಬಿದ್ದೈತಿ. ಬಟ್ ವೀಕ್ಷಕರೇ ನೆಕ್ಸ್ಟ್ ವಾರ ಮಾರ್ಕೆಟ್ ಚಲೋ ರ್ಯಾಲಿ ತೋರಿಸೈತಿ. ಅದಕ್ಕೆ ಕಾರಣ ನೀವು ಒಬ್ಬರು ಲಾಂಗ್ ಟರ್ಮ್ ಹೂಡಿಕೆದಾರರಿದ್ರೆ ಹೆಚ್ಚು ಅಂಜಾಕ್ ಹೋಗ್ಬೇಡ್ರಿ. ಇದನ್ನು ಬಾಯಿಂಗ್ ಅಪಾರ್ಚುನಿಟಿ ತೊಗೊಳೋದ್ರ ಬಗ್ಗೆನ ನೀವು ಯೋಚನೆ ಮಾಡ್ಬೇಕಂತ ನಾ ಹೇಳ್ತೇನೆ.
ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಗುರ್ತಾಗಿರ್ಬೋದ ಎದಕ್ಕೆ ಇವತ್ತೂ ನಮ್ಮ stock market ಬಿತ್ತ ಮತ್ತು ಇನ್ನೂ ಎಷ್ಟು ದಿನದ ತನಕ ಬೀಳ್ಬೋದ, ನಾವೊಬ್ಬರು ಹೂಡಿಕೆದಾರರಾಗಿ ಏನು ಮಾಡ್ಬೇಕು ಅನ್ನೋದನ್ನು ನಾನು ನಿಮಗೆ ಇವತ್ತಿನ ಈ ವಿಡಿಯೋನಾಗ ಭಾಳ ಸರಳವಾಗಿ ತಿಳಿಸೀನಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.